ಯಾವ ರೀತಿ ಇಲ್ಲಿ ಬರ್ತಾರೆ ಅಂತ ನಮಗೆ ಗೊತ್ತಾಗುದಿಲ್ಲ.
ಹ್ಮ್
ಯಾಕಂದ್ರೆ ನಮ್ಮ ಮನೆಯಲ್ಲಿ ಯಾರೂ ಇರುದಿಲ್ಲ, ಅತ್ತೆ ಮಾವ ಸ್ವಲ್ಪ ಮುದುಕರು. ಅಂದ್ರೆ ಹನ್ನೊಂದು ವರ್ಷ ಮುಂಚೆ ಕೂಡ ಭಿಕ್ಷುಕನಾಗಿ ಕಲಿಸಿದ್ದಾರೆ, ಚಪ್ಪಲಿ ಹೊಲಿಯುವನಾಗಿ ಕಲಿಸಿದ್ದಾರೆ, ಮತ್ತೆ ಮರ ಕಡಿಯುವನಾಗಿ ಕಲಿಸಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ನಮ್ಮನ್ನು ಯಾವ ರೀತಿ ತೆಗಿಬೇಕನ್ನುವಂತ ಆ ರೀತಿಯಲ್ಲಿ ಎಲ್ಲ ಕಲಿಸಿದ್ದಾರೆ ನಮ್ಮನ್ನು. ನೋಡಿ, ನಿಮ್ಮ ಸೌಜನ್ಯನ ಮೃತದೇಹ ಎಲ್ಲಿ ಸಿಕ್ಕಿದೆ, ಅಲ್ಲಿಂದ ನೀವು ಪೂಜೆ ಮಾಡಿಕೊಂಡು ಬನ್ನಿ, ಅಲ್ಲಿಂದ ಇಪ್ಪತ್ತೇಳು ಲಿಂಬೆದ ಹುಲಿ ಇಟ್ಕೊಂಡು ಅಲ್ಲಿಂದ ಜಜ್ಜಿಕೊಂಡು ಮನೆಯೊಳಗೆ ಬನ್ನಿ, ನಿಮಗೆ ಮಗಳಿಗೆ ನ್ಯಾಯ ಸಿಗ್ಬೇಕಂದ್ರೆ ನೀವು ಹಾಗೆ ಮಾಡಿ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಎಲ್ಲ ನನಗೆ ಮೊನ್ನೆ ಮೊನ್ನೆಯಿಂದ ಹೇಳಿಕೆ ಬಂದಿದೆ.
ಹ್ಮ್
ಅವನ ಜೊತೆ ಹೋಗಿದ್ದೆಲ್ಲ, ಇವನ ಜೊತೆ ಹೋಗಿದ್ದೆಲ್ಲ, ಅಷ್ಟು ದುಡ್ಡು ಮಾಡಿದ್ದೆಲ್ಲ, ಅದೆಲ್ಲ ನನ್ನ ಮಕ್ಕಳಿಗೆ ಕೂಡ, ಚಿಕ್ಕ ಮಕ್ಕಳಿಗೆ ಕೂಡ ಬರ್ತಿದೆ. ಇಲ್ಲ ಸರ್, ಯಾವುದಕ್ಕೂ ತಲೆ ಕೆಡಿಸ್ತಿಲ್ಲ.
ಹ್ಮ್ ಹ್ಮ್
ಹೇಗೆಂದ್ರೆ ನಾವು ನಂಬಿರುವಂತ ಅಣ್ಣಪ್ಪ ಮಂಜುನಾಥ ನಮ್ಮ ಜೊತೆ ಖಂಡಿತ ಇದ್ದಾರೆ.
ಹ್ಮ್
ಅವರು ಖಂಡಿತ ನನಗೆ ಯಾವಾದರೂ ಒಂದು ದಿನ ನನಗೆ ನ್ಯಾಯ ತೆಗೆಸಿಕೊಟ್ಟೇ ಕೊಡ್ತಾರೆ ಅನ್ನುವಂಥದ್ದು ಅವರ ನಂಬಿಕೆಯಲ್ಲಿ ಇವತ್ತು ನಾವು ಬರ್ತಾ ಇದ್ದೇವೆ ಸರ್.
ಇಷ್ಟೆಲ್ಲ ಆದ್ಮೇಲೆ ಈಗ ಹೇಗಿದ್ದೀರಿ ಇಲ್ಲಿ ಆ, ನಿಮ್ಮ ಊರಲ್ಲಿ ವಾತಾವರಣ ಹೇಗಿದೆ ಅನ್ನುವಂಥದ್ದು?
ಅಂದ್ರೆ ಜನಗಳು ಬರ್ತಾನೆ ಇರ್ತಾರೆ, ಯಾವಾಗ್ಲೂ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್
ಯಾವ ರೀತಿ ಇಲ್ಲಿ ಬರ್ತಾರೆ ಅಂತ ನಮ್ಗೆ ಗೊತ್ತಾಗುದಿಲ್ಲ.
ಹ್ಮ್
ಯಾಕಂದ್ರೆ ನಮ್ಮ ಮನೆಯಲ್ಲಿ ಯಾರೂ ಇರುದಿಲ್ಲ, ಅತ್ತೆ ಮಾವ ಸ್ವಲ್ಪ ಮುದುಕರು.
ಹ್ಮ್ ಹ್ಮ್
ಯಾರು ಬಂದ್ರು ಕೂಡ ನಾನೇ ಮುಂದೆ ಬರ್ಬೇಕು ಬರುವಂತ ಸ್ಥಿತಿ.
ಹ್ಮ್
ಯಾವ ರೀತಿ ಜನಗಳನ್ನು ಕಲಿಸ್ತಾರೆ ಇಲ್ಲಿ ಅಂದ್ರೆ, ಹನ್ನೊಂದು ವರ್ಷ ಮುಂಚೆ ಕೂಡ ಭಿಕ್ಷುಕನಾಗಿ ಕಲಿಸಿದ್ದಾರೆ, ಚಪ್ಪಲಿ ಹೊಲಿಯುವನಾಗಿ ಕಲಿಸಿದ್ದಾರೆ, ಮತ್ತೆ ಮರ ಕಡಿಯುವನಾಗಿ ಕಲಿಸಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ನಮ್ಮನ್ನು ಯಾವ ರೀತಿ ತೆಗಿಬೇಕನ್ನುವಂತ ಆ ರೀತಿಯಲ್ಲಿ ಎಲ್ಲ ಕಲಿಸಿದ್ದಾರೆ ನಮ್ಮನ್ನು.
ವಾಚ್ ಮಾಡ್ತಿದ್ದಾರೆ.
ಖಂಡಿತ ಸರ್.
ಹ್ಮ್
ಅದಕ್ಕೆ ನಾವು ನಂಬಿರುವಂತ ಇಲ್ಲಿ ಸುತ್ತಮುತ್ತ ದೈವ ದೇವರುಗಳಿದ್ದಾರೆ, ಅವರನ್ನು ಇವತ್ತು ಕೂಡ ನಂಬಿಕೊಂಡು ಇವತ್ತು ಯಾರು ಕೂಡ ನಮಗೆ ಇದು ನಮ್ಮನ್ನು ಇದು ಮಾಡಿದ್ರು ಕೂಡ ನೀವೇ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂತ ದೇವರ ಹತ್ರ ಇವತ್ತು ಕೂಡ ಬೇಡುತ್ತಾ ಇದ್ದೇವೆ ನಾವು.
ಹ್ಮ್ ಹ್ಮ್
ಅದಕ್ಕೆ ಆ ದೈವ ದೇವರುಗಳಿಂದ ಇವತ್ತು ಇದ್ದುದರಿಂದ ನಮ್ಮನ್ನು ಇವತ್ತು ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಹ್ಮ್
ಅಂದ್ರೆ ಅಷ್ಟು ಜನ ನಮ್ಮನ್ನು ಇಲ್ಲಿಗೆ ಕಲಿಸಿದ್ದಾರೆ, ಏನೇನು ಮಾಡ್ಬೇಕಂತ. ಹ್ಮ್ ಅಂದ್ರೆ ಇವಾಗ ಹನ್ನೆರಡು ವರ್ಷ ಆದ ನಂತರ ಕೂಡ ಒಬ್ಬೊಬ್ಬರಾಗಿ ಒಂದೊಂದು ರೀತಿ ನನಗೆ ಹೇಳಿಕೆ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ.
ಹ್ಮ್
ನೋಡಿ, ನಿಮ್ಮ ಸೌಜನ್ಯನ ಮೃತದೇಹ ಎಲ್ಲಿ ಸಿಕ್ಕಿದೆ, ಅಲ್ಲಿಂದ ನೀವು ಪೂಜೆ ಮಾಡಿಕೊಂಡು ಬನ್ನಿ, ಅಲ್ಲಿಂದ ಇಪ್ಪತ್ತೇಳು ಲಿಂಬೆದ ಹುಲಿ ಇಟ್ಕೊಂಡು ಅಲ್ಲಿಂದ ಜಜ್ಜಿಕೊಂಡು ಮನೆಯೊಳಗೆ ಬನ್ನಿ, ಅಲ್ಲಿ ಒಂದು ಅಲ್ಲಿಂದ ನದಿಯಿಂದ ಒಂದು ಚೊಂಬು ನೀರನ್ನು ತನ್ನಿ, ನಲ್ವತ್ತು ದಿವಸ ಪೂಜೆ ಮಾಡಿ, ಅನಂತರ ನಿಮಗೆ ಮಗಳಿಗೆ ನ್ಯಾಯ ಸಿಗ್ಬೇಕಂದ್ರೆ ನೀವು ಹಾಗೆ ಮಾಡಿ.
ಹ್ಮ್ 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 ಹ್ಮ್
ಆ ರೀತಿ ಎಲ್ಲ ನನಗೆ ಮೊನ್ನೆ ಮೊನ್ನೆಯಿಂದ ಹೇಳಿಕೆ ಬಂದಿದೆ.
ಹ್ಮ್
ಅದನ್ನೆಲ್ಲ ಹೇಳಿಕೆ ನಾನು ಇವತ್ತು ನಮ್ಮ ಹೋರಾಟಗಾರರು ಯಾರ್ಯಾರು ಇದ್ದಾರೆ, ನಮ್ಮ ಮಹೇಶಣ್ಣ ತಿಮರೋಡಿ ಅವರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ, ತಮ್ಮ ಇಬ್ರು ನಮ್ಮ ನನಗೆ ಇದ್ದಾರೆ, ಆಮೇಲೆ ಪ್ರಸನ್ನಕ್ಕ ರವಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ಆ ಗಿರೀಶ್ ಮಟ್ಟಣ್ಣನವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆಲ್ರಿಗೂ ನಮ್ಮ ಮನೆಗೆ ಯಾವ್ಯಾವ ರೀತಿಯೆಲ್ಲ ಬಂದು ಹೋಗ್ತಾರೆ ಅದರ ಎಲ್ಲವನ್ನು ಅವರಿಗೆ ಕಲಿಸ್ತಾ ಇದ್ದೇನೆ ಸರ್. ಅಂದ್ರೆ ನನಗೆ ನನಗೆ ಇವತ್ತು ಬದುಕಲಿಕ್ಕೆ ಅಷ್ಟು ಕಷ್ಟ ಆಗ್ತಿದೆ ಇಲ್ಲಿ.
ಹ್ಮ್
ನಾನು ಇವತ್ತು ಮಗಳನ್ನಂತೂ ಕಳ್ಕೊಂಡಿದ್ದೇನೆ, ಇವತ್ತು ನನ್ನ ಯಜಮಾನ್ರು ಕೂಡ ರೀಸೆಂಟ್ ಆಗಿ ಕಳ್ಕೊಂಡಿದ್ದೇನೆ. ಎರಡು ಜೀವಗಳ ಮಧ್ಯೆ ಇವತ್ತು ಹೋರಾಟ ಮಾಡ್ತಿದ್ದೇನೆ. ಅಂದ್ರೆ ನನ್ನ ಮಕ್ಳಿಗೆ ಕೂಡ ಇದೇ ರೀತಿ ಹೇಳ್ತಾ ಇದ್ದಾರೆ, ಅವನ ಜೊತೆ ಹೋಗಿದ್ದೆಲ್ಲ, ಇವನ ಜೊತೆ ಹೋಗಿದ್ದೆಲ್ಲ, ಅಷ್ಟು ದುಡ್ಡು ಮಾಡಿದ್ದೆಲ್ಲ, ಅದೆಲ್ಲ ನನ್ನ ಮಕ್ಕಳಿಗೂ ಕೂಡ, ಚಿಕ್ಕ ಮಕ್ಕಳಿಗೆ ಕೂಡ ಬರ್ತಿದೆ.
ಹ್ಮ್.
ನನ್ನ ಮಕ್ಕಳಿಗಂತಲ್ಲ, ನಮ್ಮ ಹೋರಾಟಗಾರರು ಎಲ್ರಿಗೂ ಕೂಡ ಇದೇ ಅಪವಾದನೆ ಬರ್ತಿದೆ ಸರ್.
ಅವರ ಬುದ್ಧಿ ಹೇಗಿದೆ ಹಾಗೆ ಯೋಚನೆ ಮಾಡಿರ್ತಾರೆ ಬಿಡಿ, ಅಷ್ಟೇ ಸರ್. ಅದರಲ್ಲಿ ಏನೇ ಇದಿಲ್ಲ.
ಖಂಡಿತ ಸರ್, ಇಲ್ಲ ಸರ್, ಅಷ್ಟೇ ಅಷ್ಟೇ ಅಷ್ಟೇ, ಹೌದು ಸರ್.
ಅವರ ಬುದ್ಧಿ ಇರೋದೇ ಆ ಮಟ್ಟದಲ್ಲಿ ಅಲ್ವಾ? ಹ್ಮ್.
ಅದು ಇಲ್ಲ ಇಲ್ಲ, ನಾವು ಅದನ್ನು ತಲೆ ಕೆಡಿಸಿಲ್ಲ.
ಅದಕ್ಕೆ ನೀವು ತಲೆ ಕೆಡಿಸ್ಕೋಬಾರ್ದು ಅಷ್ಟೇ. ಹ್ಮ್. ಹ್ಮ್.
ನನ್ನ ನಾನು ಯಾವುದಕ್ಕೆ ಇವತ್ತು ಇಳಿದಿದ್ದೇನೆ, ನನಗೆ ಅಷ್ಟೇ ಸಾಕು.
ಹ್ಮ್.
ನನಗೆ ಇವತ್ತು ನ್ಯಾಯ ಬೇಕಷ್ಟೇ. ನಾನು ಇವತ್ತು ನ್ಯಾಯ ಕೇಳ್ತಿದ್ದೇನೆ.
ಹ್ಮ್. ಹ್ಮ್.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.